ಖರ್ಜೂರ ವಿತ್ ಐಸ್ ಕ್ರೀಮ್ ಮಿಲ್ಕ್ shake ನಮ್ಮ ದೇಹಕ್ಕೆ ತುಂಬಾ ಶಕ್ತಿ ಕೊಡುತ್ತೆ, ಪುಷ್ಟಿ ಕೊಡುತ್ತೆ. ಬೇಸಿಗೆಗೆ ತುಂಬಾ ತಂಪು, ಹಿತವಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದ ಅಂತ ನೋಡೋದ ಬನ್ನಿ.
ಲವ್, ಇಲ್ಲಿ ಯಾರ್ದು ಮನೆ ಇಲ್ಲ.
ಖರ್ಜೂರ with ice cream milk shake ಯಾವ ರೀತಿ ಮಾಡೋದ ಅಂತ ಈಗ ತಿಳ್ಕೊಳ್ಳೋದ ಬನ್ನಿ.
ಕಾಲಿಂದ ಬದಲಾಯಿಸ್ಬಿಟ್ಟಿದ್ದಾರೆ.
ಬೇಸಿಗೆಗೆ ತುಂಬ ಹಿತವಾಗಿರುತ್ತೆ. ಖರ್ಜೂರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಶಕ್ತಿ ಕೊಡುತ್ತೆ, ಪುಷ್ಟಿ ಕೊಡುತ್ತೆ. ಈಗ ನೋಡೋದ ಬನ್ನಿ ಏನೇನು ಬೇಕು ಅಂತ. ಇಲ್ಲಿ ಹಸಿ ಖರ್ಜೂರ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕಪ್ ದ್ರಾಕ್ಷಿ ತೊಗೊಂಡಿದ್ದೀನಿ, ಮತ್ತು ಹಾಲು, ಮತ್ತು ಒಂದೆರಡು ಸ್ಪೂನು ಐಸ್ ಕ್ರೀಮ್ ತೊಗೊಂಡಿದ್ದೀನಿ. ನಾನಿಲ್ಲಿ ಮ್ಯಾಂಗೋ ಫ್ಲೇವರ್ ತೊಗೊಂಡಿದ್ದೀನಿ, ನಿಮ್ಮ ಹತ್ರ ಯಾವ ಫ್ಲೇವರ್ ಇರುತ್ತೆ ಅದು ತೊಗೊಳ್ಳಿ. ಈಗ ಯಾವ ರೀತಿ ಮಾಡೋದ ಅಂತ ನೋಡೋದ ಬನ್ನಿ. ಈಗ ಇದನ್ನು ಬೀಜ ತಗೊಂಡಿದ್ದೀನಿ, ಸೇರಿಸ್ತಾ ಇದ್ದೀನಿ ಖರ್ಜೂರನ. ಇದು ತುಂಬಾ ಪುಷ್ಟಿ ಕೊಡುತ್ತೆ ಆರೋಗ್ಯಕ್ಕೆ, ಟ್ರೈ ಮಾಡಿ. ಸ್ವೀಟ್ ನಾವು ಎಕ್ಸ್ಟ್ರಾ ಸ್ವೀಟ್ ಏನು ಯೂಸ್ ಮಾಡ್ತಾಯಿಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಕಪ್ ದ್ರಾಕ್ಷಿ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಹಾಲು ಹಾಕ್ತೀನಿ. ಈಗ ಇದನ್ನು ಐಸ್ ಕ್ರೀಮ್ ತೊಗೊಂಡಿದ್ನಲ್ಲ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡೋದ ನೋಡಿ. ಇದನ್ನೆಲ್ಲ ಹಾಕಿದ್ದೀನಿ. ಈಗ ಇದನ್ನೀಗ ಮಿಕ್ಸಿ ಮಾಡೋದ. ಇದು ಮಾಡೋದು ತುಂಬ ಈಸಿ, ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಖರ್ಜೂರ with ice cream milk shake ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.